ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ಮಹತ್ತರ ಬೆಳವಣಿಗೆ ಸಂಬಂಧಪಟ್ಟಂತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಡಿ.ಕೆ. ಶಿವಕುಮಾರ್ಗೆ ಟೆನ್ಷನ್ ಹೆಚ್ಚಾಗಿರುವುದು ಯಾಕೆ? ಸಿಎಂ ಸ್ಥಾನದ ಕನಸನ್ನು ಕಾಣ್ತಿರುವಂತಹ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ಗೆ ಟೆನ್ಷನ್ ಹೆಚ್ಚಾಗಿದೆ. ಈ ಸಂಬಂಧಪಟ್ಟಂತೆ ದೆಹಲಿಯ ಅಂಗಳವನ್ನು ಯಾಕೆ ಸುತ್ತಾ ಇರುವಂಥದ್ದು, ಹೈಕಮಾಂಡ್ ಸುತ್ತ ಯಾಕೆ ಸುತ್ತಾ ಇರುವಂಥದ್ದು, ದೆಹಲಿಗೆ ಹೋಗಿ ವಾಪಸ್ ಬಂದಿರುವಂಥದ್ದು, ದೊಡ್ಡ ಮಟ್ಟದ ರಾಜಕೀಯ ಬೆಳವಣಿಗೆಗಳು ನಡೀತಾ ಇರುವಂಥದ್ದು ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಬಣ ಮತ್ತು ಡಿ.ಕೆ. ಶಿವಕುಮಾರ್ ಬಣದ ನಡುವೆ. ಈ ಸಂಬಂಧಪಟ್ಟಂತೆ ಇವತ್ತಿನ ಪಾಡ್ಕಾಸ್ಟ್ನಲ್ಲಿ ಚರ್ಚೆ ಮತ್ತು ವಿಮರ್ಶೆಗಳನ್ನು ನಾನು ಮತ್ತೆ ಫೆಡರಲ್ ಕರ್ನಾಟಕದ ಅಸೋಸಿಯೇಟ್ ಎಡಿಟರ್ ಆದಂಥ ನವೀನ್ ಅಮ್ಮೆಂಬಳವರು ವಿಮರ್ಶೆಯನ್ನು ಮಾಡ್ತಾ ಹೋಗ್ತೀವಿ. ನವೀನ್ ಅವರ ಕಾರ್ಯಕ್ರಮ ಸ್ವಾಗತ.
ನಮಸ್ತೆ.
ಡಿ.ಕೆ. ಶಿವಕುಮಾರ್ಗೆ ಟೆನ್ಷನ್ ಹೆಚ್ಚಾಗಿರುವಂಥದ್ದು ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಳೆದ ಒಂದು ತಿಂಗಳಿಂದ ನಾನಾ ಬೆಳವಣಿಗೆಗಳು ನಡೀತಾ ಇದ್ರೂ ಕೂಡ ಒಂದು 2-3 ದಿನಗಳಿಂದ ಬೇರೆ ಬೇರೆ ರೀತಿಯ ರಾಜಕೀಯ ತಿರುವುಗಳನ್ನು ತೆಗೆದುಕೊಳ್ತಾ ಇರುವಂಥದ್ದು. ನಾನು ದೆಹಲಿಗೆ ಹೋಗಲ್ಲ, ದೆಹಲಿಗೆ ಹೋಗಲ್ಲ ಅಂತ ಹೇಳಿದ್ದಂತಹ ಡಿ.ಕೆ. ಶಿವಕುಮಾರ್ ನಿನ್ನೆ ದಿಢೀರನೆ ನಿನ್ನೆ ದೆಹಲಿಗೆ ಹೋದರು. ಇವತ್ತು ಬೆಂಗಳೂರಿಗೆ ಈಗ ತಾನೇ ವಾಪಸ್ ಆಗಿರುವಂಥದ್ದು, ಅಂದರೆ ಇವತ್ತು ಸೋಮವಾರ ಈಗ ತಾನೇ ವಾಪಸ್ ಆಗಿರುವಂಥದ್ದು, ಸೋಮವಾರ ಈವ್ನಿಂಗು. ಯಾಕೆ ದೆಹಲಿಗೆ ಸಡನ್ನಾಗಿ ಹೋಗುವಂಥ ಟೆನ್ಷನ್ ನಿಜವಾಗ್ಲೂ ಕೂಡ ಡಿ.ಕೆ. ಶಿವಕುಮಾರ್ಗೆ ಇರುವಂಥದ್ದು? ಅದು ನಾನಾ ಕಾರಣಗಳಿಗೋಸ್ಕರ ಸಿದ್ದರಾಮಯ್ಯ ಇತ್ತೀಚೆಗೆ ಕೊಡ್ತಾ ಇರುವಂಥ ಬಣದವರು ಕೊಡ್ತಿರುವಂಥ ಹೇಳಿಕೆಗಳೆಲ್ಲವನ್ನು ಕೂಡ ದೆಹಲಿ ಯಾಕೆ ಈಗ ಸಡನ್ನಾಗಿ ಹೋಗಿರುವಂಥದ್ದು ಅಂತ ಅನ್ಸುತ್ತೆ ನಿಮಗೆ?
ವಿಜಯ್ ಅವರೇ, ಪ್ರಮುಖವಾಗಿ ನವೆಂಬರ್ ತಿಂಗಳಲ್ಲಿ 2.5 ವರ್ಷ ಆಗ್ತಾಯಿದೆ ಸಿದ್ದರಾಮಯ್ಯನವರ ಎರಡನೇ ಅವಧಿಯ ಸರ್ಕಾರಕ್ಕೆ. ಸಿದ್ದರಾಮಯ್ಯನವರು ಮೊದಲ ಅವಧಿಯಲ್ಲಿ ಪೂರ್ಣಕಾಲಿಕ CM ಆಗಿದ್ದರು. ಈಗಲೂ ಕೂಡ ತಾನೇ ಪೂರ್ಣಕಾಲಿಕ CM ಅಂತ ಅವರೇ ಹೇಳ್ಕೊತಿದ್ದಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟಾಗೆ ಅವರದೇ ಆದ ರಾಜಕೀಯ ಚಾಣಾಕ್ಷತೆಯನ್ನು ಪ್ರದರ್ಶಿಸ್ತಾ ಇದ್ದಾರೆ. ಅದರ ಮಧ್ಯೆಯಲ್ಲಿ ಒಂದು ರೂಮರ್ ಇತ್ತು, ಖಚಿತವಾಗಿರಲಿಲ್ಲ. ಅಂದರೆ 2.5 ವರ್ಷ ಆದಮೇಲೆ ಮುಖ್ಯಮಂತ್ರಿಯ ಸ್ಥಾನ ಬದಲಾವಣೆ. ಅಂದರೆ ಒಂದು 2023ರ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ಸಿದ್ದರಾಮಯ್ಯನವರಷ್ಟೇ ಕಾರಣ ಡಿ.ಕೆ. ಶಿವಕುಮಾರ್ ಅಂತ ಪಾರ್ಟಿಯಲ್ಲಿ ಅವರ ಪಕ್ಷದಲ್ಲಿರುವಂಥ ಕಾರ್ಯಕರ್ತರ ಅದರ ಅಭಿಪ್ರಾಯ.
ಚರ್ಚೆ ಆಗ್ತಾ ಇರುವಂಥದ್ದು.
ಮತ್ತು ಸಿದ್ದರಾಮಯ್ಯನವರು ಕೂಡ ಹೇಳಿದರು, ಡಿ.ಕೆ. ಶಿವಕುಮಾರ್ ಕೂಡ ಹೇಳಿದರು, ಅವರು ಜೋಡೆತ್ತುಗಳ ಥರ ಕೆಲಸ ಮಾಡಿದಕ್ಕೋಸ್ಕರ ಪಕ್ಷ ಸಂಘಟನೆ ಆಗಿದ್ದು ಮತ್ತು ಅಧಿಕಾರಕ್ಕೆ ಬಂದಿದೆ ಎನ್ನುವ ಅರ್ಥದಲ್ಲಿ ಅವರು ಇಬ್ಬರು ಕೂಡ ಹೇಳಿದ್ದಾರೆ. ಅಂದರೆ 2023ರ ಚುನಾವಣೆ ಎಲೆಕ್ಷನ್ ರಿಸಲ್ಟ್ ಬಂದಾದ ಮೇಲೆ, ಕಾಂಗ್ರೆಸ್ ಬಹುಮತ ಬಂದಾದ ಮೇಲೆ ಡೆಲ್ಲಿಯಲ್ಲಿ ಸಿದ್ದರಾಮಯ್ಯನವರು ಬಿಡಿಬಿಡ್ತಾರೆ. ಆ ಸಂದರ್ಭದಲ್ಲಿ ಅದೊಂದು ಒಂದು ಐದಾರು ಒಂದು ವಾರ ಆಲ್ಮೋಸ್ಟ್ ಕಳೆಯುತ್ತದೆ. ಅಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಯಾಗಿ ಅವರನ್ನು ಅನೌನ್ಸ್ ಮಾಡಿದಾಗ, ಅವರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅನೌನ್ಸ್ ಮಾಡಿದಾಗ, ಮೇನ್ಲಿ ವೇಣುಗೋಪಾಲ್ ಖರ್ಗೆ ಅವರೆಲ್ಲ, ಕೆ.ಸಿ. ವೇಣುಗೋಪಾಲ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಇಂಥವರೆಲ್ಲ ಅನೌನ್ಸ್ ಮಾಡಿದ ಸಂದರ್ಭದಲ್ಲಿ ಒಂದು ಮತ್ತೆ ವದಂತಿ ಬಂತು. ಅಂದರೆ 2.5 ವರ್ಷ ಆದಮೇಲೆ ಅಥವಾ 2 ವರ್ಷ ಆದಮೇಲೆ CM ಬದಲಾವಣೆ ಆಗ್ತಾರೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಅವರ ಅರ್ಹತೆಯ ಪ್ರಕಾರ ಮುಖ್ಯಮಂತ್ರಿ ಗಾದಿ ಸಿಗುತ್ತೆ ಅಂತ. ಆದರೆ ಈಗಿನ ಸಂದರ್ಭಗಳೇ ಬೇರೆ ಇದೆ. ಅಂದರೆ ಈಗ ಕಳೆದ ಆಲ್ಮೋಸ್ಟ್ 3-4 ತಿಂಗಳ ಹಿಂದಿನಿಂದ ಸ್ಟಾರ್ಟ್ ಆಗಿದೆ ಇದು. ಅಂದರೆ ಮುಂಚಿಂದ ಅವರು ಸಿದ್ದರಾಮಯ್ಯನವರು ಅಧಿಕಾರ ಗ್ರಹಣ ಮಾಡಿದ ನಂತರದಲ್ಲಿ ಕೂಡ ಆ ಮಾತುಗಳು ಕೇಳಿ ಬಂದಿದ್ವು. ಅಂದರೆ ಸಿದ್ದರಾಮಯ್ಯ 2 ವರ್ಷ ಅಥವಾ 2.5 ವರ್ಷ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ ಬರ್ತಾರೆ ಅಂತ. ಆದರೆ ಕಳೆದ ಈ ಒಂದು ಜನವರಿ ನಂತರ ಅಂತೂ ಅಂದರೆ 2020ರ ಜನವರಿ ನಂತರ ಆ ಬೆಳವಣಿಗೆ ಅಂದರೆ ಆ ಮಾತುಗಳಿಗೆ ಜಾಸ್ತಿ ಚರ್ಚೆ ವೇಗ ಬೆಳೀತಾ ಇದೆ.
ಆ ಚರ್ಚೆ ಒಂದು ಸ್ವಲ್ಪ ವೇಗ ಪಡೀತು,
ಅದು 3-4 ತಿಂಗಳಿಂದಂತೂ ಇನ್ನಷ್ಟು ವೇಗ ಬೆಳೀತದೆ. ಯಾಕೆಂದರೆ ಅವರು ಮುಖ್ಯಮಂತ್ರಿ ಬದಲಾವಣೆ ಮಾಡ್ತಾರೇನೋ ಅನ್ನುವ ಇದು ಒಂದು ಚರ್ಚೆ ಯಾವಾಗ ಆರಂಭ ಆಯ್ತಂದರೆ, ರಣದೀಪ್ ಸುರ್ಜೇವಾಲ ಅವರು ಹೈಕಮಾಂಡ್ನ ಕರ್ನಾಟಕದ ಕಾಂಗ್ರೆಸ್ ಉಸ್ತುವಾರಿಯವರು ಇಲ್ಲಿ ಬಂದು ಶಾಸಕರದ್ದು ಮತ್ತು ಉಳಿದವರದೆಲ್ಲ ಅಭಿಪ್ರಾಯಗಳನ್ನು ಸಂಗ್ರಹಿಸಿದಾಗ, ಅಂದರೆ ಡಿ.ಕೆ.ಶಿ ಪರವಾಗಿ ಏನೋ ಆಗ್ತಾ ಇದೆ ಅನ್ನುವ ಅರ್ಥದಲ್ಲಿ ಬಿಂಬಿತ ಆಗ್ತಾಯಿತ್ತು.
ಚರ್ಚೆಗಳು ಅನ್ನುವಂಥ ಒಂದು ರೀತಿಯಲ್ಲಿ ಬಿಂಬಿತ ಆಗ್ತಾ ಇತ್ತು.
ಆದರೆ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಡೆಲ್ಲಿಯಲ್ಲಿ ಹೋಗ್ಬಿಟ್ಟು ನಾನು ಪೂರ್ಣಕಾಲಿಕ CM ಅಂತ ಅವರೇ ಅವರು ಘೋಷಣೆ ಮಾಡಿಕೊಂಡ್ರು. ಅದಾದಮೇಲೆ ಡಿ.ಕೆ.ಶಿ ಅವರದ್ದು ಒಂದು ರೀತಿಯಲ್ಲಿ ಅವರ ವೇಗಕ್ಕೆ ತಡೆ ಬಂತು. ಇದು ಈಗ ಕಳೆದ ಅಂದರೆ ಒಂದು 2 ವಾರದಿಂದ ಮತ್ತಷ್ಟು ಬೆಳವಣಿಗೆ ಆಗಿದೆ. ಅಂದರೆ ಒಂದು ಕ್ಯಾಬಿನೆಟ್ ರಿಷಫಲ್, ಅಂದರೆ ಸಂಪುಟ ಪುನರಚನೆ, ಅಥವಾ ಅಲ್ಲಿ 2.5 ವರ್ಷ ಆಗಬೇಕಾದ್ರೆ ಮುಖ್ಯಮಂತ್ರಿ ಬದಲಾವಣೆ ಆಗಬೇಕು ಅನ್ನೋದು ಡಿ.ಕೆ. ಶಿವಕುಮಾರ್ ಅವರ ಒಂದು ಆಸೆ. ಬಟ್ ಅದಕ್ಕೆ ವಿರುದ್ಧವಾಗಿ ಸಿದ್ದರಾಮಯ್ಯನವರ ತಂಡದಿಂದ ಎಲ್ಲ ಬೇರೆ ಬೇರೆ ರೀತಿಯ ಚೆಕ್ಮೇಟ್ಗಳನ್ನು ಹೇಳ್ತಾ ಇದ್ದಾರೆ. ಒಂದು ಇತ್ತೀಚೆಗೆ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಅವರೇನೋ ರಾಜಕೀಯವಾಗಿ ಅಷ್ಟು ಬಲಿಷ್ಠ ಅಲ್ಲ.
ಯತೀಂದ್ರ
ಆದರೆ ಬೆಳಗಾವಿಯಲ್ಲಿ ಅವರ ಒಂದು ಕಾರ್ಯಕ್ರಮದಲ್ಲಿ, ಜಾರಕಿಹೊಳಿ ಅವರ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೇಳಿದರು, ಅಂದರೆ ಒಂದು ರೀತಿಯಲ್ಲಿ ಅರ್ಥ ಬರೋ ಥರ, ಅಂದರೆ ನಮಗೆ ಹಿಂದುಳಿದ ವರ್ಗ ಅಥವಾ ಅಹಿಂದ ಸಂಘಟನೆಗಳಿಗೆ ಒಂದು ನಾಯಕತ್ವ ಬೇಕು, ಜಾರಕಿಹೊಳಿಯವರು ಸಿದ್ದರಾಮಯ್ಯನವರು ಅವರ ರಾಜಕೀಯವಾದಂಥ ಕೊನೆಯ ದಿನಗಳಲ್ಲಿದ್ದಾರೆ, ಹಾಗಾಗಿ ಜಾರಕಿಹೊಳಿಯವರು ಸತೀಶ್ ಜಾರಕಿಹೊಳಿಯವರು ಅದರದ್ದು ಉಸ್ತುವಾರಿ ವಹಿಸಬೇಕು ಅನ್ನೋ ಒಂದು ಅರ್ಥದಲ್ಲಿ ಹೇಳಿದರು. ಅದು ಬೇರೆ ಬೇರೆ ಚರ್ಚೆಗಳಿಗೆ ಕಾರಣ ಆಯಿತು. ಅಂದರೆ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅನ್ನುವ ಥರ ಬಿಂಬಿತ ಆಯಿತು. ಆ ನಂತರ ಮತ್ತೆ ಅದರ ಬಗ್ಗೆ ಚರ್ಚೆ ಮುಂದುವರೆದ ಸಂದರ್ಭದಲ್ಲಿ ಅವರು ಯತೀಂದ್ರ ಅವರು ಮತ್ತೆ ಕ್ಲಾರಿಫಿಕೇಷನ್ ಕೊಟ್ಟರು. ಆ ಕ್ಲಾರಿಫಿಕೇಷನಲ್ಲಿ ಕೂಡ ಅವರು ಹೇಳಿ ತಪ್ಪಂತ ಹೇಳಿಲ್ಲ. ಇಲ್ಲ, ನಾನು ಅವರು ಸಾಮಾಜಿಕ ಬದ್ಧತೆ, ನ್ಯಾಯ ಈ ಥರದ್ದೆಲ್ಲ ಕಾಂಗ್ರೆಸ್ನ ಏನು ಎಜೆಂಡಾ ಇದೆ ಅದಕ್ಕೆ ಸೂಟಾಗುವಂಥವ್ರು ಜಾರಕಿಹೊಳಿ ಹೇಳಿದೆ. ಇನ್ನೂ ಬೇರೆಯವರು ಕೂಡ ಮುಖ್ಯಮಂತ್ರಿ ವಿಷಯಕ್ಕೆ ನಾನೇನು ಹೇಳಿಲ್ಲ. ಅದು 28ರ ಅಂದರೆ ಇವರು ಪೂರ್ಣ ನೆಕ್ಸ್ಟ್ ತಾನೇ ಸೇಮ್ ಬದಲಾವಣೆ ಆಗಲ್ಲ ಅನ್ನೋ ಥರದಲ್ಲಿ ಹೇಳಿದರು.
ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ,
ಜೊತೆಗೆ ಬೇರೆ ಕೂಡ ಮುಖ್ಯಮಂತ್ರಿಗೆ ಅರ್ಹತೆ ಇರುವಂಥ ತುಂಬ ನಾಯಕರಿದ್ದಾರೆ ಅಂತ ಹೇಳಿದ್ರು. ಅಂದರೆ ಒಟ್ಟಾರೆಯಾಗಿ ಏನಾಯಿತು ಅಂದರೆ ಡಿ.ಕೆ. ಶಿವಕುಮಾರ್ ಅಲ್ಲ, ಬೇರೆಯವರು ಇದ್ದಾರೆ ಅಂತ. ಅಂದರೆ ಈಗ ಸಂಪುಟ ಪುನರಚನೆ ವಿಷಯ ಬಂದಿದೆ. ಸಂಪುಟ ಪುನರಚನೆ ವಿಷಯ ಸಪೋಸ್ ಸಂಪುಟ ಪುನರಚನೆ ಆಗಿದ್ದೆ ಆದರೆ ಅಂದರೆ ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗ್ತಾರೆ, ಸಂಪುಟದಲ್ಲಿ ಮಂತ್ರಿಗಳು ಬದಲಾಗ್ತಾರೆ ಅಥವಾ ಹೊಸ ಮಂತ್ರಿಗಳು ಬರ್ಬೋದು, ಖಾತೆಗಳು ಬದಲಾಗ್ಬೋದು. ಅಂದರೆ ಅಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ ರಿಯಲ್ ಥ್ರೆಟ್, ಅಂದರೆ ಇನ್ನೂ ಒಂದು ಅವಕಾಶ ಭಾರಿ ಕಡಿಮೆ ಅನ್ನುವ ಅರ್ಥದಲ್ಲಿ. ಈ ಕಾರಣಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಟೆನ್ಷನ್ ಆಗಿರ್ಬೋದು, ಅಥವಾ ಅದಕ್ಕೆ ದೆಹಲಿಗೆ ಅವರದೇ ಆದ ದಾರಿಯನ್ನು ಕಂಡುಹುಡ್ಕೊಳ್ಳಿಕ್ಕೆ ಅವರು ದೆಹಲಿ ಪ್ರಯಾಣ ಬೆಳೆಸಿರ್ಬೋದು, ಪ್ರಯತ್ನ ಮಾಡಿರ್ಬೋದು ಅಂತ ಅನಿಸುತ್ತೆ.
ಖಂಡಿತವಾಗ್ಲೂ ನವೀನ್ ಅವರೇ, ಒಂದು ಈಗ ಡಿ.ಕೆ. ಶಿವಕುಮಾರ್ಗೆ ಇರುವಂಥ ಏಕೈಕ ಆಯ್ಕೆ, ಮಾರ್ಗ, ಅವಕಾಶ ಎಲ್ಲವೂ ಕೂಡ ಇರುವಂಥದ್ದು, ಅಂದರೆ ಒನ್ ಅಂಡ್ ಒನ್ ಆಪ್ಷನ್ ಇರುವಂಥದ್ದು ಹೈಕಮಾಂಡ್ ಮಾತ್ರ ಇರುವಂಥದ್ದು. ಈಗೆಲ್ಲವೂ ಕೂಡ ಒಂದಷ್ಟು ಗೊಂದಲ ಆಗಿರುವಂಥದ್ದು. ಅಂದರೆ ಈಗ ನೀವು ಹೇಳಿದ ರೀತಿಯಲ್ಲಿ ಮೊದಲು ಅಧಿಕಾರ CM ಆಯ್ಕೆ ಮಾಡುವ ಸಂದರ್ಭದಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ಆಗಿದೆಯೋ ಬಿಟ್ಟಿದೆಯೋ ಅಥವಾ ಪಕ್ಷದೊಳಗಡೆ ಇರುವಂಥ ರೀತಿಯಲ್ಲಿ ಆಗಿದೆ ಅಂತ ಹೇಳ್ತಾ ಇರುವಂಥದ್ದು ಆಗಿದ್ದರೆ, ಭರವಸೆ ಬೇರೆ, ಆಮೇಲೆ ಮಾತು ಕೊಡುವಂಥದ್ದು ಬೇರೆ, ಮತ್ತು ಅದರ ಸಂಬಂಧಪಟ್ಟಂತೆ ಒಪ್ಪಂದ ಆಗಿರುವಂಥದ್ದು ಬೇರೆ. ಭರವಸೆ ಕೊಟ್ಟಿರ್ಬೋದು ಡಿ.ಕೆ. ಶಿವಕುಮಾರ್ಗೆ ಆಗ್ಬೋದು ಅಂತ, ಆದರೆ ಪರಿಸ್ಥಿತಿ ಈಗ ಆ ರೀತಿ ಇಲ್ಲ. ಮತ್ತು ಡಿ.ಕೆ. ಶಿವಕುಮಾರ್ಗೆ ಇರುವಂತಹ ಅವರು ಆಪ್ತರು ಹೇಳುವಂಥ ರೀತಿಯಲ್ಲಿ ಅಥವಾ ಅವರು ಕನಸು ಕಾಣ್ತಾ ಇರುವಂಥದ್ದು ನವೆಂಬರ್ 18, 20ರ ನಂತರ 2.5 ವರ್ಷ ತುಂಬುತ್ತಲ್ವ, ಆಗ ಅವರ ಕನಸಿರುವಂಥದ್ದು CM ಆಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಈಗ ಸಿದ್ದರಾಮಯ್ಯ ಬಣದವರು ಹೇಳ್ಕೊಡ್ತಾರಂತ ಹೇಳಿಕೆ ಇವೆಲ್ಲವನ್ನು ಕೂಡ ನೋಡಿದ್ರೆ ಡಿ.ಕೆ. ಶಿವಕುಮಾರ್ಗೆ ಒಂದು ರೀತಿಯಲ್ಲಿ ಅಪ್ಸೆಟ್ ಆಗಿರುವಂಥದ್ದು. ಏಕೈಕ ಮಾರ್ಕ್ ಹೈಕಮಾಂಡ್ ಹತ್ರ ಈಗ ಹೋಗ್ತಾ ಇರುವಂಥದ್ದು ಕ್ಲಾರಿಟಿ ಕೊಡಿ, ಅಕ್ಷರಶಃ ಇಲ್ಲಿ ಏನು ಹಿಂಗೆ ಆಗ್ತಾ ಇದೆ, ಚರ್ಚೆ ಆಗ್ತಾ ಇದೆ, ನೀವು ಹೇಳಿದಿರಲ್ಲ, ಅಥವಾ ನಾನು ಕನ್ಸು ಕಾಣ್ತಾ ಇದ್ದೀನಿ, ಅಥವಾ ನಾನು ಈ ರೀತಿ ಇದೆ ಅಲ್ವಾ, ಏನಾಗ್ತಾ ಇದೆ, ಒಂದು ಕ್ಲಾರಿಟಿ ಮಾತು ಕೊಟ್ಟಿದ್ದೀರಿ ಮಾತು, ಸೊ ನಾನು ಕ್ಲಾರಿಟಿ ಕೊಡಿ, ಕ್ಲಾರಿಟಿ ಕೊಡಿ ಅಂತ ಹೇಳ್ತಾ ಇರುವಂಥದ್ದು.
ನೀವು ಮಾತು ಕೊಟ್ಟಿದ್ದೀರಿ, ಗೊತ್ತಿಲ್ಲ, ಅವರವರ ಮಾತುಕತೆ.
ಅದಕ್ಕೆ ಪೂರಕವಾಗಿ ಬೆಳವಣಿಗೆ ನಡೆದಿರುವಂಥದ್ದು. ಇನ್ನೊಂದು ಗಮನಿಸಬೇಕಾಗಿರುವಂಥದ್ದು, ಈ ಸಾಧ್ಯ ಸಾಧ್ಯತೆಗಳು ನೋಡೋದಾದ್ರೆ ಯಾಕೆ ಡಿ.ಕೆ. ಶಿವಕುಮಾರ್ ಟೆನ್ಷನ್ ಆಯಿತು ಅಂದರೆ, ಸಾಧ್ಯ ಸಾಧ್ಯತೆಗಳು ನೋಡೋದಾದರೆ ಸಿದ್ದರಾಮಯ್ಯ ಅವರಿಗೆ ಈಗ ಹೈಕಮಾಂಡ್ ಒಂದು ವೇಳೆ ಬಿಟ್ಕೊಡಿ ಅಂತ ಹೇಳಿದ್ರೆ ಏನು ಮಾಡಬಹುದು ಅನ್ನೋ ಸಂಬಂಧಪಟ್ಟಂತೆ ಪ್ಲ್ಯಾನ್ ಬಿಯನ್ನು ಸಿದ್ದರಾಮಯ್ಯ ಅವರು ಆಲ್ರೆಡಿ ರೆಡಿ ಮಾಡ್ಕೊಂಡಿರುವಂಥದ್ದು. ಅಂದರೆ ಪ್ಲ್ಯಾನ್ ಎ ಇರುವಂಥದ್ದು ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡೋದಿಲ್ಲ, CM ನಾನು 5 ವರ್ಷ ಇರ್ತೀನಿ ಅಂತ.
ಹೌದು
ಒಂದು ವೇಳೆ ಒತ್ತಡ ಹಾಕಿ ಏನಾದರೂ ಕೂಡ ಏನು CM ಸ್ಥಾನ ಬಿಟ್ಕೊಡ್ಬೇಕಂತ ಪರಿಸ್ಥಿತಿ ಸೃಷ್ಟಿ ಮಾಡಿದ್ರೆ ಪ್ಲ್ಯಾನ್ ಬಿ ಕೂಡ ರೆಡಿ ಮಾಡ್ಕೊಂಡಿರುವಂಥದ್ದು. ಅಂದರೆ ಆಯಿತು, ನಾನು ಬಿಟ್ಕೊಡ್ತೀನಿ, ನಾನು ಹೇಳ್ದವ್ರನ್ನ CM ಮಾಡಿ. ಅದಕ್ಕೆ ಪೂರಕವಾಗಿ ಈಗಲೇ ಸತೀಶ್ ಜಾರಕಿಹೊಳಿ, ಪರಮೇಶ್ವರನ ಹೆಸರುಗಳನ್ನು ತೇಳ್ಬಿಡ್ತಾ ಇರುವಂಥದ್ದು. ಜೊತೆಗೆ ಒಂದು ವೇಳೆ ಆ ರೀತಿ ಏನಾದರೂ ನೀವು ಬಲವಂತಾಗಿ ಏನಾದರೂ ಕೂಡ ತೆಗೆದುಕೊಳ್ಳೋದಾದ್ರೆ ಶಾಸಕರ ಅಭಿಪ್ರಾಯ ತೆಗೆದುಕೊಳ್ಳಿ, ಇವೆಲ್ಲವೂ ಕೂಡ ಪ್ಲ್ಯಾನ್ ಬಿ ಇರುವಂಥದ್ದು. ಒಂದು ಎರಡಲ್ಲ, ಸುಮಾರು ಆ ರೀತಿ ಇರುವಂಥದ್ದು. ಅದಕ್ಕೆ ಪೂರಕವಾಗಿ ಬೆಳವಣಿಗೆಗಳು ಈಗಲೇ ಆಗ್ತಾ ಇರುವಂಥದ್ದು. ಹಿಂದೆ ಕೊಟ್ಟಿದ್ದರು ಸಿದ್ದರಾಮಯ್ಯವರು ಶಾಸಕರ ಅಭಿಪ್ರಾಯ ಕೇಳಬೇಕು ಅಂತ, ಈಗ ದಲಿತ CM ಕೂಗು ಬರ್ತಾ ಇರುವಂಥದ್ದು, ಪರಮೇಶ್ವರರು, ಸತೀಶ್ ಜಾರಕಿಹೊಳಿ ಹೆಸರು ಹೇಳಿರುವಂಥದ್ದು, ಇವೆಲ್ಲವೂ ಕೂಡ ಹೇಳಿದ್ರೆ ಡಿ.ಕೆ. ಶಿವಕುಮಾರ್ಗೆ ಒಂದು ರೀತಿಯಲ್ಲಿ ಚೆಕ್ಮೇಟ್ ಇಡ್ತಾ ಇರುವಂಥದ್ದು. ಆ ಒಂದು ಥ್ರೆಟನ್ನು ಡಿ.ಕೆ. ಶಿವಕುಮಾರ್ಗೆ ಇರುವಂಥದ್ದು ಸಿದ್ದರಾಮಯ್ಯವರ ಮೂವ್ ಪ್ಲ್ಯಾನ್ ಬಿ. ಮತ್ತು ಬಹಳ ಪ್ರಮುಖವಾಗಿ ಇರುವಂಥ ಒಂದು ಅಂಶ ಅಂತಂದರೆ, ಒಂದು ವೇಳೆ ಇವೆಲ್ಲವೂ ಕೂಡ ಗೊಂದಲ ಸೃಷ್ಟಿ ಆದರೆ ಹೈಕಮಾಂಡ್ಗೆ ಮುಂದಿನ ಆಪ್ಷನ್ನೇ ಕಾಣೋದಿಲ್ಲ. ಈ ಒಂದು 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 ಲಾಜಿಕ್ ಯೋಚನೆ ಮಾಡೋದಾದರೆ, ಸಿದ್ದರಾಮಯ್ಯ ಆಯ್ತು ನಾನು ಬಿಟ್ಕೊಟ್ಬಿಡ್ತೀನಪ್ಪ, ನೀವು ಹೇಳಿದ ಪ್ರಕಾರ ಬಿಟ್ಕೊಡ್ತೀನಿ, ಹೈಕಮಾಂಡ್ ಹೇಳಿದ ಪ್ರಕಾರ ನಾನು ಬಿಟ್ಕೊಡ್ತೀನಿ, ನಾನು CM ಸ್ಥಾನಕ್ಕೆ ನಾನು ಬರೋದಿಲ್ಲ ಅಂದರೆ ಎರಡು ವರ್ಷ ಆದ ನಂತರ ನಾನು ಬಿಟ್ಕೊಡ್ತೀನಿ, ಆಯಿತು, ಉಳಿದಿದ್ದು ನಾನು ಕೇಳಕ್ಕೆ ಹೋಗಬೇಡಿ. ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಅವರೆಲ್ಲ ಕೂಡ ಬಂಡಾಯ ಇದ್ದರು, ನಾನು CM ಆಗಬೇಕು ಅಂತ, ಶಾಸಕರು ಬೇಡ ಅಂತಂದರು, ನನಗೆ ಗೊತ್ತಿಲ್ಲ ನೀವು ಯಾರು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಗೊಂದಲ ಉಂಟಾದಾಗ ಕನ್ಫ್ಯೂಷನ್ ಉಂಟಾಗುತ್ತೆ, ಗೊಂದಲ ಉಂಟಾಗುತ್ತೆ.
ಹೌದು.
ಆಗ ಹೈಕಮಾಂಡ್ಗೆ ಇರುವಂಥ ಆಯ್ಕೆ ಸರಿ ಮಾಡಿ ಅವ್ರನ್ನ ಅಂತಂದರೆ ಡಿ.ಕೆ. ಶಿವಕುಮಾರ್ ಆ ಗೊಂದಲ ಸರಿ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಡಿ.ಕೆ. ಶಿವಕುಮಾರ್ ಸಿಎಂ ಸ್ಥಾನ ಕೊಡೋದ್ರಿಂದಲೇ ಗೊಂದಲ ಶುರುವಾಗುವಂಥದ್ದು. ಸೊ ಇವೆಲ್ಲ ಗೊಂದಲ ಕ್ರಿಯೇಟ್ ಆದರೆ ಅನ್ನುವಂಥ ಆತಂಕ ಡಿ.ಕೆ. ಶಿವಕುಮಾರ್ಗೆ ಇರುವಂಥದ್ದು. ಆ ಗೊಂದಲ ಸೃಷ್ಟಿಯಾಗುವಂತಹ ಬೆಳವಣಿಗೆಗಳು ಕೂಡ ನಡೀತಾ ಇರುವಂಥದ್ದು.
ಮತ್ತು ಇನ್ನೊಂದು, ಕಾಂಗ್ರೆಸ್ನಲ್ಲಿ ನಾವು ಗಮನಿಸಿದರೆ, ನೀವು ಹೇಳೋದಕ್ಕೆ ಪೂರಕವಾಗಿ ಹೇಳ್ತೀನಿ, ಅಂದರೆ ಸಿದ್ದರಾಮಯ್ಯನವರು ಓಪನ್ ಆಗಿ ಹೇಳಿದ್ದಾರೆ, ಅವರಿಗೆ ಡಿ.ಕೆ. ಶಿವಕುಮಾರ್ ಅವರಿಗೆ ಬೆಂಬಲ ಇಲ್ಲ, ಅಂದರೆ ಶಾಸಕರ ಬೆಂಬಲ ಇಲ್ಲ ಅಂತ ಮತ್ತು ದೆಹಲಿಯಲ್ಲಿ ಹೇಳಿದ್ದಾರೆ.
ದೆಹಲಿಯಲ್ಲಿ ಕೂತ್ಕೊಂಡು ಹೇಳಿರುವಂಥದ್ದು.
ಅದಾದಮೇಲೆ ಇತ್ತೀಚೆಗೆ ಕೂಡ ಹೇಳಿದ್ದಾರೆ, ಇಲ್ಲ ಹೈಕಮಾಂಡ್ ಓಕೆ, ಬಟ್ ಶಾಸಕರ ಬೆಂಬಲ ತುಂಬ ಅಗತ್ಯ ಅನ್ನುವ ಅರ್ಥದಲ್ಲಿ ಹೇಳಿದ್ದಾರೆ. ಈಗ ಇದನ್ನೇ ನಾವು ಗಮನಿಸಿದರೆ, ಕಾಂಗ್ರೆಸ್ನ ಒಂದು ಬೆಳವಣಿಗೆ ನೋಡಿದರೆ ಡಿ.ಕೆ. ಶಿವಕುಮಾರ್ ಅವರ ಹಿಂದೆ ತುಂಬ ಶಾಸಕರ ಬೆಂಬಲ ಏನು ಕಾಣ್ತಾ ಇಲ್ಲ. ಅಂದರೆ ಅವರಾಗಿ ಪ್ರಯತ್ನ ಮಾಡಿ ಬೇರೆಯವರ ಬೆಂಬಲಕ್ಕೆ ಯಾಚನೆ ಮಾಡ್ಬೋದು ಅಥವಾ ಅವರು ವಿಶ್ವಾಸ ತಗೋಬೋದು ಗೊತ್ತಿಲ್ಲ.
ಅದಕ್ಕೆ ಪೂರಕವಾಗಿ ಶಾಸಕರ ಬಲ ನನಗೆ ಬೇಡ ಮತ್ತು ಶಾಸಕರ ಅಭಿಪ್ರಾಯ ನನಗೆ ಬೇಡ ಅಂತ ಕೂಡ ಹೇಳಿರುವಂಥದ್ದು.
ರಾಜಕೀಯ ಬೇಡ ಅವರು.
ಅದರ ಅರ್ಥ ಏನಂದರೆ ಬಲ ಇಲ್ಲ ಅಂತ ಸಂದೇಶವಾಗಿರುವಂಥದ್ದು.
ಹೌದು, ಅಂದರೆ ಒಂದು ಅದೆಲ್ಲ ಟೆನ್ಷನ್ ಖಂಡಿತ ಆಗಿರುತ್ತೆ. ಯಾಕಂದರೆ ಶಾಸಕರ ಈಗ ಸಿದ್ದರಾಮಯ್ಯನವರು ಕೊನೆಯ ಅವರ ಸ್ಥಾನ ಅಂದರೆ ಆ ಥರ ಒಂದು ವೇಳೆ ಸಿಚುವೇಶನ್ ಬಂದರೆ ಹೈಕಮಾಂಡ್ ಇಲ್ಲ ಬಿಡಬೇಕು ಅನ್ನುವ ಅರ್ಥದಲ್ಲಿ ಹೇಳಿದರೆ ಅವರು ನೇರ, ಯಾಕಂದರೆ ಅವರು 23 ಅಂದರೆ ಶಾಸಕಾಂಗ ಪಕ್ಷ ನಾಯಕನಾಗುವ ಸಂದರ್ಭದಲ್ಲಿ ಕೂಡ ಅವರು ಬಳಸಿದ ಅದೇ ತಂತ್ರ, ಶಾಸಕರ ಬೆಂಬಲ ಬೇಕು ಅಂತ. ಅಂದರೆ ಆಗಲೂ ಡಿ.ಕೆ. ಶಿವಕುಮಾರ್ ಅವರಿಗೆ ತಟ್ಟಿತ್ತು, ಅಂದರೆ CM ಸ್ಥಾನ ಬರ್ತಾರೆ ಅನ್ನೋ.
ಹೌದು
ಯಾಕಂದರೆ ಅವರಿಗೆ ಆ ಟೈಮಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಿದ್ರೆ ಒಂದು ಈಸಿಯಾಗಿ ಆಗ್ತಿತ್ತು, ಸುಲಲಿತವಾಗಿ ಆಗ್ತಿತ್ತು.
ಹೌದು ಹೌದೌದು.
ಬಟ್ ಈಗ ಇಲ್ಲ, ಯಾಕಂದರೆ ಅಲ್ಲಿ ಒಂದು ಚಾಯ್ಸ್ ಇತ್ತು. ಅಂದರೆ ಅದನ್ನು ತಪ್ಪಿಸಲಿಕ್ಕೋಸ್ಕರ ಶಾಸಕರ ಬೆಂಬಲ ಅಗತ್ಯ ಅನ್ನೋ.
ಅಂದರೆ ಆರಂಭದಲ್ಲಿ ಸುಲಭ ಇರುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಷ್ಟೇ ಪವರ್ಫುಲ್ ಆಗಿದ್ದಂಥ ಡಿ.ಕೆ. ಶಿವಕುಮಾರ್ ಇದ್ರು.
ಹೌದು
ಆ ಸಂದರ್ಭದಲ್ಲಿ ಶಾಸಕರ ಬಲ ಸಿಗಲಿಲ್ಲ. ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರುವಂಥದ್ದು,
ಹೌದು, ಅಂದರೆ ಈ ಥರ ಸಿಚುವೇಶನ್ ಹೀಗೆ ಇದೆ. ಇದರ ಮಧ್ಯದಲ್ಲಿ ಇನ್ನೊಂದು ನಾವು ಗಮನಿಸಬೇಕು. ಕಳೆದ ಅಂದರೆ BJP ಸರ್ಕಾರದಲ್ಲಿದ್ದಾಗ BJPಯಲ್ಲಿ ಏಕಮೇವಾದ್ವಿತೀಯ ನಾಯಕ ಅಂದರೆ ಯಡಿಯೂರಪ್ಪನವರಿದ್ದದ್ದು, ಪ್ರಶ್ನಾತೀತ ನಾಯಕ.
ಪ್ರಶ್ನಾತೀತ ನಾಯಕ.
ಅಂದರೆ ಅವರನ್ನು ಓಕೆ ಮುಖ್ಯಮಂತ್ರಿ ಸ್ಥಾನ ಬಿಡಬೇಕಾದ ಸಂದರ್ಭ ಬಂತು, ಅಂದರೆ ಎರಡು ಸಲ ಬಂತು. ಅಂದರೆ ಅವರ ಹಿಂದಿನ ಸರ್ಕಾರದಲ್ಲೂ ಬಂತು, ಈಗಿನ ಸರ್ಕಾರದಲ್ಲೂ ಬಂತು. ಅಂದರೆ ಅವರ ಸಿದ್ದರಾಮಯ್ಯವರ ಇದಕ್ಕಿಂತ ಪೂರ್ವ ಸರ್ಕಾರದಲ್ಲಿ ಬಂತು. ಆ ಎರಡೂ ಸಂದರ್ಭದಲ್ಲಿ ಕೊನೆಗೆ ಅವರ ಕಾಂಗ್ರೆಸ್ BJP ಪಕ್ಷದ ಹೈಕಮಾಂಡ್ ಅಥವಾ ಅವರ ವರಿಷ್ಠ ಕೇಂದ್ರೀಯ ನಾಯಕರು ಕೊನೆಗೆ ಅವರಿಗೆ ಆಪ್ಷನ್ ಕೊಟ್ಟರು, ಯಾರು ಓಕೆ ನೀವಂತೂ ನೀವು ಇರಬಾರ್ದು, ಬಟ್ ನಿಮ್ಮ ಆಯ್ಕೆ ಅನ್ನುವ ಸ್ಥಿತಿಗೆ ಅವರು ತಲುಪಿದರು. ಆಗಲೂ ಕೂಡ ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗುವ ಸಂದರ್ಭ ಬಂತು. ಅದರ ನಂತರದಲ್ಲಿ ಅವರು ಮತ್ತೆ ಕೂಡ ಅವರ ಸ್ಥಾನ ಬಿಡಬೇಕಾದ ಸಂದರ್ಭದಲ್ಲಿ ಬೊಮ್ಮಾಯಿ ಅವರು ಅವರ ಆಯ್ಕೆಯಾಗಿ ಬಂದರು. ಅಂದರೆ ಯಡಿಯೂರಪ್ಪನವರಿಗೆ ಆಯ್ಕೆ ಕೊಡಬೇಕಾಗಿತ್ತು, ಯಾಕಂದರೆ ಅವರು ಅಲ್ಲಿ BJPಯಲ್ಲಿ ಆ ಸಂದರ್ಭದಲ್ಲಿ ಅವರು ಪ್ರಶ್ನಾತೀತ ನಾಯಕರಾಗಿದ್ದರು. ಈಗ ಕಾಂಗ್ರೆಸ್ಸಲ್ಲೂ ಅದೇ ಸ್ಥಿತಿ ಇದೆ. ಅಂದರೆ ಇವರು ಸಿದ್ದರಾಮಯ್ಯನವರು ಸದ್ಯದ ಮಟ್ಟಿಗೆ ಕಾಂಗ್ರೆಸ್ನಲ್ಲಿ ಪ್ರಶ್ನಾತೀತ ನಾಯಕ. ಅಂದರೆ ಡಿ.ಕೆ. ಶಿವಕುಮಾರ್ ಒಂದು ಕ್ವಶನ್ ಅಂದರೆ ಅವ್ರನ್ನ ಸ್ವಲ್ಪ ವಿರೋಧ ಮಾಡ್ಬೋದು, ಆದರೆ ಅವರಿಗೆ ಕೂಡ ನೇರವಾಗಿ ಅವರಿಗೆ ಒಂದು ಸೆಡ್ಡು ಹೊಡೆಯುವಂಥ ಶಕ್ತಿ ಇಲ್ಲ. ಅಂದರೆ ಹೈಕಮಾಂಡ್ಗಿಲ್ಲ.
ಇವನ್ ಹೈಕಮಾಂಡ್ಗೂ ಕೂಡ ಇಲ್ಲ,
ಕರ್ನಾಟಕದ ಮಟ್ಟಿಗೆ ಅದೊಂದು ರೀತಿಯಲ್ಲಿ ಸಿದ್ದರಾಮಯ್ಯ ಪವರ್ಫುಲ್ ಆಗಿದ್ದಾರೆ. ಈಗ ಅಂಥ ಸಂದರ್ಭದಲ್ಲಿ ಹೈಕಮಾಂಡ್ ಏನೋ ತುಂಬ ಸ್ಟ್ರಾಂಗ್ ಆಗಿ ನೀವು ಸ್ಥಾನ ಬಿಡಬೇಕಾದ ಅನ್ನೋ ಸಂದರ್ಭ ಸ್ಥಿತಿ ಬಂದರೆ ಆಗ ಸಹಜವಾಗಿ ಅವರನ್ನು ಕೇಳಬೇಕಾಗತ್ತೆ, ಆಯಿತು ಮುಂದಿನ ಯಾಕಂದರೆ ಸರ್ಕಾರವನ್ನು ಉಳಿಸ್ಕೊಳ್ಳಬೇಕಾಗಿರೋದು ಕಾಂಗ್ರೆಸ್ಸಿಗೆ ತುಂಬ ಅನಿವಾರ್ಯ. ಯಾಕಂದರೆ ಇಂಥ ಒಂದು ಪ್ರಬಲ ಸರ್ಕಾರ ಕಾಂಗ್ರೆಸ್ಸಿಗೆ ಅಂದರೆ ಕಾಂಗ್ರೆಸ್ ರಾಷ್ಟ್ರ ಮಟ್ಟದಲ್ಲಿ ಇಲ್ಲ, ಕರ್ನಾಟಕ ತುಂಬ ಸ್ಟ್ರಾಂಗ್ ಆಗಿದೆ ಎಲ್ಲ ವಿಷಯದಲ್ಲಿ ಕೂಡ. ಅಂಥ ಸರ್ಕಾರವನ್ನು ಕಳ್ಕೊಳ್ಳಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ಗೆ ಖಂಡಿತ ಇಷ್ಟ ಇರಲಿಕ್ಕಿಲ್ಲ. ಅಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಸಂದರ್ಭದ ಆಗುವ ಸ್ಥಿತಿ ಬಂದರೆ ಅವರು ಖಂಡಿತ ಹೇಳ್ತಾರೆ, ಅಂಥ ಸಿಚುವೇಶನ್ ಬಂದರೆ ಬರೋದು ತುಂಬ ಕಷ್ಟ ಸಾಧ್ಯ, ಬಂದರೆ ನಿಮ್ಮ ಆಯ್ಕೆ ಅಂತ ಆಗುತ್ತೆ. ಆಗ ಆಯ್ಕೆ ಯಾರು? ಅವರೇ ಈಗ ಅಂದರೆ ತೇಲಿ ಬೀಳುತ್ತಿರುವ ಹೆಸರುಗಳು ಸತೀಶ್ ಜಾರಕಿಹೊಳಿ, ಡಾಕ್ಟರ್ ಜಿ ಪರಮೇಶ್ವರು, ಈ ಥರ ಅದೇ ಬೇರೆ ಬೇರೆ ನಾಯಕರು.
ಸತೀಶ್ ಜಾರಕಿಹೊಳಿ, ಪರಮೇಶ್ವರ್.
ಅಂದರೆ ಇಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ ಮತ್ತೆ ಮತ್ತೆ ಒಂದು ರೀತಿಯಲ್ಲಿ ವೀಕ್ ಆಗ್ತಾ ಇದ್ದಾರೆ ರಾಜಕೀಯ ಕಾಂಗ್ರೆಸ್ ರಾಜಕೀಯದಲ್ಲಿ. ಹಾಗಾಗಿ ಅವರಿಗೆ ಖಂಡಿತ ಟೆನ್ಷನ್ ಆಗಿದೆ. ಅದಕ್ಕೆ ಅವರು ಡೆಲ್ಲಿ ಓಡಾಟ ಆರಂಭಿಸಿರ್ಬೋದು ಅಂತ ಒಂದು ನನ್ನ ಅನಿಸಿಕೆ.
ಎಕ್ಸಾಕ್ಟ್ಲಿ. ಯಾಕಂದರೆ ಅವರಿಗೆ ಡಿ.ಕೆ. ಶಿವಕುಮಾರ್ಗೆ ಸಿಎಂ ಕನಸಿನ ಆ ಒಂದು ಗಂಟೇನಿದೆಯಲ್ವ, ಅದು ದಿನೇ ದಿನೇ ದೂರ ಆಗ್ತಾ ಇರುವಂಥದ್ದು.
ದೂರ ಆಗ್ತಾಯಿದೆ.
ದೂರ ಆಗ್ತಾ ಇರೋದು ಕಾರಣ ಸಿದ್ದರಾಮಯ್ಯ ಬಣದ ಪ್ಲಾನ್ ಬಿ, ಸಿದ್ದರಾಮಯ್ಯ ಬಣತಾರ ಕೊಡ್ತಾ ಇರುವಂಥ ಹೇಳಿಕೆಗಳು ಇವೆಲ್ಲ ಕೂಡ ದೂರ ಆಗ್ತಾ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಎಲ್ಲಪ್ಪ ನೀವು ಗಂಟು ಕೊಟ್ಟಿದ್ರಲ್ಲ, ಎಲ್ಲಿ ಬರುತ್ತೋ ಇಲ್ವೋ, ನನಗೆ ಬರುತ್ತೋ ಇಲ್ವೋ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಒಂದು ಸ್ಪಷ್ಟೀಕರಣ, ಲಾಬಿ ಅಲ್ಲ, ಲಾಬಿ ಮಾಡೋಕ್ಕೆ ಚಾನ್ಸ್ ಇಲ್ಲ, ಸ್ಪಷ್ಟೀಕರಣ ಅಥವಾ ಒಂದು ಕ್ಲಾರಿಟಿ ಕೊಡಿ ಈ ಥರದಂಥ ಒಂದು ರೀತಿಯಲ್ಲಿ ದುಂಬಾಲ್ ಬೀಳುವಂಥ ರೀತಿಯಲ್ಲಿ
ಅಂದರೆ ಅವರಿಗೆ ಆ ಅವಕಾಶ ಇರೋದು ಶಾಸಕರ ಬೆಂಬಲ ಅಲ್ಲ. ಈಗ ಸದ್ಯಕ್ಕೆ ಒಂದೇ ಒಂದು ಅವಕಾಶ ಅಂದರೆ ಇದ್ದರೆ ಇರೋದು ಹೈಕಮಾಂಡ್.
ಈಗ ಹೈಕಮಾಂಡ್
ಹೈಕಮಾಂಡ್ ಒಂದು ವೇಳೆ ಮನಸ್ಸು ಮಾಡಿದರೆ ಅವರಿಗೆ ಒಂದು ಅವಕಾಶ ಇರ್ಬೋದು ಅನ್ನೋದು ಅಷ್ಟೇ ಅವರ ಮಾರ್ಗ ಇರೋದು.
ಏಕೈಕ ಮಾರ್ಗ ಇರುವಂಥದ್ದು. ಮತ್ತು ಜೊತೆಗೆ ಈಗ ನವೀನ್ ಈಗ ಈ ಅಂದರೆ ಈ 27ನೇ ತಾರೀಕು ಇವತ್ತೇ ಈ ರೀತಿ ಬೆಳವಣಿಗೆ ಶುರುವಾಗಿದೆ ಆಲ್ರೆಡಿ. ಅಂದರೆ ಒಂದು ರೀತಿ ದಿನೇ ದಿನೇ ನೀವು ಆಗಲೇ ಹೇಳಿದ ರೀತಿಯಲ್ಲಿ 2-3 ತಿಂಗಳಿಂದ ದಿನೇ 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 ಅದರ ಬೆಳವಣಿಗೆಗಳು ಒಂದೊಂದೇ ಹೆಜ್ಜೆ ಮೇಲೆ ಹೋಗ್ತಾ ಇರ್ತದ್ದು. ಇನ್ನು ಮುಂದೆ ಆಟ ಶುರುವಾಗುವಂಥದ್ದು. ಈಗ ಡಿ.ಕೆ. ಶಿವಕುಮಾರ್ ದೆಹಲಿಗೆ ಹೋಗಿ ವಾಪಸ್ ಬಂದಿದ್ದಾರೆ. ಹೈಕಮಾಂಡ್ ನಾಯಕನ ಯಾರು ಭೇಟಿ ಆದರೂ ಏನು ಅನ್ನೋದು ಕೂಡ ಇನ್ನು ಮಾಹಿತಿ ಹೊರಬರಬೇಕಾಗಿದೆ. ನಮಗೆ ಒಂದು ಮಾಹಿತಿ ಪ್ರಕಾರ ರಾಹುಲ್ ಗಾಂಧಿ ಭೇಟಿ ಆಗಿಲ್ಲ, ಯಾಕಂದ್ರೆ ಬಿಹಾರ ಎಲೆಕ್ಷನ್ನಲ್ಲಿ ಇರುವಂಥದ್ದು. ಜೊತೆಗೆ 12ನೇ ತಾರೀಕು ಅಂದರೆ 11ನೇ ತಾರೀಕು ಬಿಹಾರ ಚುನಾವಣೆ ಮುಗಿಯುತ್ತೆ, ನವೆಂಬರ್ 12ನೇ ತಾರೀಕು ಫಸ್ಟ್ ಫೇಸು ಸೆಕೆಂಡ್ ಫೇಸ್ ಮುಗಿಯುತ್ತೆ.
ನವೆಂಬರ್
14ನೇ ತಾರೀಕು ರಿಸಲ್ಟ್ ಇರುವಂಥದ್ದು. 11ನೇ ತಾರೀಕು ಎಲೆಕ್ಷನ್ ಮುಗಿಯುತ್ತೆ, ವೋಟಿಂಗ್ ಮುಗಿಯುತ್ತೆ. 12ನೇ ತಾರೀಕು ಸಿದ್ದರಾಮಯ್ಯವರು ದೆಹಲಿಗೆ ಹೋಗ್ತಾ ಇದ್ದಾರೆ. ಅದು ದೊಡ್ಡ ಮಟ್ಟದ ಕುತೂಹಲ. ಯಾಕೆ ಅಂತಂದರೆ ಇಲ್ಲಿ ಮೇಜರ್ ಡಿಸಿಷನ್ ಅಥವಾ ಮೇಜರ್ ಟರ್ನಿಂಗ್ ಪಾಯಿಂಟ್ ಇರುವಂಥದ್ದು 12ನೇ ತಾರೀಕು ಭೇಟಿಯ ಸಂದರ್ಭದಲ್ಲಿ. ಒಂದು, ಸಚಿವ ಸಂಪುಟ ಪುನರಚನೆ ಸಂಬಂಧಪಟ್ಟಂತೆ ತೀರ್ಮಾನ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಅವತ್ತು ಹೈಕಮಾಂಡ್ ನಾಯಕರ ಭೇಟಿಗೆ. ಆವತ್ತು ಒಂದು ವೇಳೆ ಸಚಿವ ಸಂಪುಟ ಪುನರಚನೆ ಗೋ ಹೆಡ್, ಸಚಿವ ಸಂಪುಟ ಪುನರಚನೆ ಮಾಡಿ ಅಂತ ಸಿದ್ದರಾಮಯ್ಯ ಅವರಿಗೆ ಕೊಟ್ಟರೆ ಅಲ್ಲಿಗೆ ಅರ್ಥ ಮುಖ್ಯಮಂತ್ರಿ ಬದಲಾವಣೆಯ ಸದ್ಯಕ್ಕಿಲ್ಲ ಅಥವಾ ಮುಖ್ಯಮಂತ್ರಿ ಬದಲಾವಣೆ ಆಗೋದಿಲ್ಲ ಅಂತ. ಯಾಕಂದರೆ ಒಬ್ಬ ಮುಖ್ಯಮಂತ್ರಿಯವರನ್ನ ಬದಲಾವಣೆ ಮಾಡುವಂಥ ಮನಸ್ಸು ಅಥವಾ ಆ ಒಂದು ಚಾನ್ಸು ಹೈಕಮಾಂಡ್ಗೆ ಇದ್ದಿದ್ರೆ ಸಚಿವ ಸಂಪುಟ ಪುನರಚನೆಗೆ ಅವಕಾಶ ಕೊಡೋದಿಲ್ಲ. ಯಾಕಂದರೆ ಸಚಿವ ಸಂಪುಟ ಪುನರಚನೆ ಈಗ ಮಾಡಿ ಇನ್ನೊಂದು ಒಂದು ತಿಂಗಳಿಗೆ ಅಥವಾ ಒಂದು ಸ್ವಲ್ಪ ದಿನದಲ್ಲೇ ಕೂಡ 2 ವರ್ಷ ಬಳಿಕ ಸಿಎಂ ಸ್ಥಾನ ಬದಲಾವಣೆ ಅನ್ನುವಂಥದ್ದು ಕೂಡ ಸಾಧ್ಯ ಇಲ್ಲ. ಅದು ಒಂದು ರೀತಿಯಲ್ಲಿ ಗೋಜಲಾಗುತ್ತೆ. ಸಚಿವ ಸಂಪುಟ ಪುನರಚನೆ ಆಗುತ್ತೆ ಅಂತ ಈಗಲೂ ಕೂಡ ಸಿದ್ದರಾಮಯ್ಯ, ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಸಿದ್ದರಾಮಯ್ಯ ಆಪ್ತ ಸಚಿವರು ಅಥವಾ ಸಿದ್ದರಾಮಯ್ಯ ಅವರು ತಮ್ಮ ಒಂದು ಆಪ್ತ ಬಳಗಕ್ಕೆ ಈಗಲೂ ಹೇಳ್ತಾ ಇರುವಂಥದ್ದು ಸಚಿವ ಸಂಪುಟ ಪುನರಚನೆ ಆಗುತ್ತೆ, ನಾನೇ ಸಚಿವ ಸಂಪುಟ ಪುನರಚನೆ ಮಾಡ್ತೀನಿ ಅಂತ ಹೇಳ್ತಾ ಇರುವಂಥದ್ದು.
ಹೌದು
ಇದು ಹೈಕಮಾಂಡು, ಸಿದ್ದರಾಮಯ್ಯವರು ಹೈಕಮಾಂಡ್ನ ಭರವಸೆ ಇಲ್ಲದೆ ಅಥವಾ ಹೈಕಮಾಂಡನ್ನ ಇವರಿಗೆ ಬಂದ ಮಾಹಿತಿ ಪ್ರಕಾರವೇ ಕೂಡ ಹೈಕಮಾಂಡ್ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಮಾತನ್ನು ಹೇಳ್ತಾ ಇರ್ತಾರೆ. ಈ ಹಿನ್ನೆಲೆಯಲ್ಲಿ ಪುನರಚನೆಗೆ ಅವಕಾಶ ಕೊಟ್ಟರೆ ಅಲ್ಲಿಗೆ ಸಿದ್ದರಾಮಯ್ಯವರ ಬಲ ಮತ್ತಷ್ಟು ಹೆಚ್ಚಾಗುತ್ತೆ.
ಹೌದು. ಇನ್ನೊಂದು ರೀತಿಯಲ್ಲಿ ನೋಡೋದಿದ್ರೆ ಸಿದ್ದರಾಮಯ್ಯನವರು ಈಗ ಬಿಹಾರ ಚುನಾವಣೆ ಇನ್ನೇನು ಎಲೆಕ್ಷನ್ ಅಂದರೆ ಮತದಾನ ಮುಗಿದ ನಂತರ ಅವರು ದೆಹಲಿಗೆ ಹೋಗ್ತಿದ್ದಾರೆ. ಅಂದರೆ ಎರಡನೇ ಹಂತದ ಮತದಾನ ಮುಗಿದ ನಂತರ ದೆಹಲಿಗೆ ಹೋಗ್ತಾರೆ ಅನ್ನೋದು ಈಗಿನ ಮಾಹಿತಿ. ಅವರು ಆ ಸಂದರ್ಭದಲ್ಲಿ ಎರಡು ವಿಷಯಗಳನ್ನು ಆಲೋಚನೆ ಮಾಡಿದರು. ಒಂದು, ಬಿಹಾರ ಚುನಾವಣೆ ನಂತರ ಕರ್ನಾಟಕ ಕಾಂಗ್ರೆಸ್ಗೆ ಯಾವ ರೀತಿಯಲ್ಲಿ ಅದು ಅದರದ್ದು ಇಂಪ್ಯಾಕ್ಟ್ ಆಗುತ್ತೆ ಅಂತ. ಇನ್ನೊಂದು, ಅದು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿರ್ಬೋದು, ನೆಗೆಟಿವ್ ಇಂಪ್ಯಾಕ್ಟ್ ಆಗಿರ್ಬೋದು, ತನ್ನನ್ನು ತಾನು ಹೇಗೆ ಉಳಿಸ್ಕೊಳ್ಬೇಕು ಅನ್ನೋದು ಸಿದ್ದರಾಮಯ್ಯನವರಿಗೆ ಐಡಿಯಾ ಇರುತ್ತೆ.
ಎಕ್ಸಾಕ್ಟ್ಲಿ
ಅಂದರೆ ಅಲ್ಲಿ ಅವರು ನನಗೆ ರಿಸಲ್ಟ್ ಇನ್ನೂ ಬಂದಿರಲ್ಲ, ಬಿಹಾರ ಬಂದಿರಲ್ಲ. ಸಪೋಸ್ ಬಿಹಾರದಲ್ಲಿ ಕಾಂಗ್ರೆಸ್ಗೆ ಒಂದು ರೀತಿಯಲ್ಲಿ ಮೇಲುಗೈ ಆದರೆ ಸ್ವಲ್ಪ ಇನ್ನಷ್ಟು ಕಾಂಗ್ರೆಸ್ ಹೈಕಮಾಂಡ್ ಅದು ಶಕ್ತಿಯನ್ನು ಪಡಿಸಿಕೊಳ್ಳುತ್ತೆ.
ಸ್ಟ್ರಾಂಗ್ ಆಗುತ್ತೆ.
ಹಾಗಾಗಿ ಸ್ವಲ್ಪ ಅವರಿಗೆ ಕಂಟ್ರೋಲ್ ಬರುತ್ತೆ ಇನ್ನು. ಯಾಕಂದರೆ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಿದ್ದಾರೆ, ಅದಷ್ಟೇನು ಆಗ್ತಾ ಇಲ್ಲ, ಬಟ್ ಒಂದು ರೀತಿಯಲ್ಲಿ ಟ್ರೈ ಮಾಡ್ತಾಯಿದ್ದಾರೆ.
ಈ ಸುಬಲ
ಇನ್ನೊಂದು, ಸಪೋಸ್ ಕಾಂಗ್ರೆಸ್ಸಲ್ಲಿ ವೀಕ್ ಆಯಿತು, BJPಯಲ್ಲಿ ತುಂಬ BJP ಮತ್ತು ನಿತೀಶ್ ಅವರ ಬಣ ತುಂಬ ಚೆನ್ನಾಗಿ ಅಲ್ಲಿ ಶಾಸಕರ ಸ್ಥಾನ ಗಳಿಸ್ತು ಅಂತಾದರೆ ಬಿಹಾರದಲ್ಲಿ ಕಾಂಗ್ರೆಸ್ ಇನ್ನಷ್ಟು ವೀಕ್ ಆದರೆ ಆಗ ಸಿದ್ದರಾಮಯ್ಯವರು ಮತ್ತೆ ಪ್ರಬಲ ಆಗ್ತಾರೆ. ಅಂದರೆ ಪರೋಕ್ಷವಾಗಿ ಅವರಿಗೆ ಹೆಲ್ಪ್ ಸಹಾಯವಾಗುತ್ತೆ. ಅದಕ್ಕಿಂತ ರಿಸಲ್ಟಿಗಿಂತ ಮುಂಚೆ ಅವರು ಹೋಗುವುದು ನನ್ನ ಪ್ರಕಾರ ಅವರು ಎರಡನ್ನೂ ಆಲೋಚನೆ ಮಾಡಿಕೊಂಡು ಹೋಗಿರ್ತಾರೆ. ಅಂದರೆ ಹೈಕಮಾಂಡ್ಗೆ ಸಂಪುಟ ಪುನರಚನೆ ಬಗ್ಗೆಯೇ ಅವರು ಅದನ್ನು ಅಗತ್ಯತೆಯನ್ನು ಒತ್ತಿ ಹೇಳಿ ಅದನ್ನು ಹೈಕಮಾಂಡ್ ಮೂಲಕ ಸೂಚನೆ ಬರುವ ಥರದಲ್ಲಿ ಅವರು ಮಾಡಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ಬೋದು ಅಂತ ಅನಿಸುತ್ತೆ.
ಖಂಡಿತವಾಗ್ಲೂ ಕೂಡ. ಅಂದರೆ ನೀವು ಹೇಳಿದ್ದು ಒಂದು 100% ಸತ್ಯ. ಬಿಹಾರ ಚುನಾವಣೆ ಫಲಿತಾಂಶ ರಾಜ್ಯ ಕಾಂಗ್ರೆಸ್ನ ಮೇಲೆ, ಅದರಲ್ಲೂ ಸರ್ಕಾರದ ಮೇಲೆ ಮುಖ್ಯಮಂತ್ರಿ ಸ್ಥಾನದ ಸಂಬಂಧಪಟ್ಟಂತೆ ಒಂದಷ್ಟು ಪರಿಣಾಮ ಬೀರುವಂಥದ್ದು. 12ನೇ ತಾರೀಕು CM ಅವರು, ಅಂದರೆ ಈಗಿನ ಮಾಹಿತಿ ಪ್ರಕಾರ 12ನೇ ತಾರೀಕು ಹೋಗ್ತಾ ಇರುವಂಥದ್ದು. 12ನೇ ತಾರೀಕು ಹೋದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಸಹಜವಾಗಿ ಭೇಟಿ ಆಗ್ತಾರೆ. ಭೇಟಿಯಾದಂಥ ಸಂದರ್ಭದಲ್ಲಿ ಎರಡು ವಿಚಾರವನ್ನು ಹೇಳ್ತಾರೆ. ಯಾಕಂದರೆ ಒಂದು ವೇಳೆ ಹೈಕಮಾಂಡ್ ಈಗ ಇರೋ ಪ್ರಕಾರ ಹೈಕಮಾಂಡ್ನಲ್ಲಿ ಒಪ್ಪಂದ ಆಗಿದ್ದರೆ, ಇವ್ರು ಹೇಳೋ ಪ್ರಕಾರ ಒಪ್ಪಂದ ಆಗಿದೆ ಅಂತ. ಒಪ್ಪಂದ ಅಂದರೆ ಅವು ನಾಲ್ಕೈದು ಜನ ಮಾತ್ರ ಗೊತ್ತಿರುವಂಥದ್ದು. ಹಿಂದೆ ಹಲವು ಬಾರಿ ಸಂದರ್ಶನದಲ್ಲಿ ಹೇಳಿದ್ದೇವೆ, ನಾಲ್ಕೈದು ಜನ ಮಾತ್ರ ಗೊತ್ತಿರುವಂಥದ್ದು ಏನು ಒಪ್ಪಂದ ಆಗಿದ್ದರೆ. ಆ ಸಂಬಂಧಪಟ್ಟಂತೆ ಒಂದು ವೇಳೆ ಏನಾದರೂ ಕೂಡ ಒಪ್ಪಂದದ ಪ್ರಕಾರ ಅಥವಾ ಭರವಸೆ ಪ್ರಕಾರ ಏನಾದರೂ ಕೂಡ ನೀವೇನಾದರೂ ಕೂಡ ಬದಲಾವಣೆ ಮತ್ತೊಂದು ಮಾಡೋದಾದರೆ ಈ ಈ ಈ ಇದು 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 ಇಂಪ್ಯಾಕ್ಟ್ ಆಗುತ್ತೆ, MLA disturb ಆಗ್ತಾರೆ. ಒಂದು ವೇಳೆ ಮಾಡ್ಬೇಕಂದ್ರೆ MLAನ ನೀವು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ಅಥವಾ ಸತೀಶ್ ಜಾರಕಿಹೊಳಿ ಸಂಬಂಧಪಟ್ಟಂತೆ ಕೂಡ ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಾರೆ, ದಲಿತ CM ಆಗಬೇಕು, ಒಂದು ವೇಳೆ ಒಪ್ಪಂದ ಏನೋ ಬದಲಾವಣೆ ಮಾಡೋದಿದ್ರೆ ಪರಮೇಶ್ವರ್ ಹೆಸರು ಹೇಳ್ಬಿಡ್ತಾರೆ. ಮತ್ತು ಜೊತೆಗೆ KPCC ಅಧ್ಯಕ್ಷ ಸ್ಥಾನ ಸಂಬಂಧಪಟ್ಟಂತೆ ಬರುತ್ತೆ, ಉಪಮುಖ್ಯಮಂತ್ರಿ ಬರುತ್ತೆ. ಇವೆಲ್ಲವೂ ಕೂಡ ಹೈಕಮಾಂಡ್ಗೆ ಗಮನಕ್ಕೆ ತರುವಂಥದ್ದು. ಒಂದು ಪುನರಚನೆ ವಿಚಾರ, ಎರಡನೇದು ಈ ವಿಚಾರ ಎರಡೂ ಕೂಡ ಡಿ.ಕೆ. ಶಿವಕುಮಾರ್ ಸಿಎಂ ಕನಸಿನ ಸಂಬಂಧಪಟ್ಟಂತೆ ಇರುವಂತಹ ವ್ಯತಿರಿಕ್ತವಾಗಿರುವಂತಹ ಪ್ಲ್ಯಾನ್.
ಹೌದು
ಹೈಕಮಾಂಡ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಹಿಂಗೆ ಮಾಡಿದ್ರೆ ಹಿಂಗಾಗುತ್ತೆ, ಈ ರೀತಿ ಮಾಡಬೇಕು ಅಂದರೆ ಸಿಎಂ ಸ್ಥಾನ ಸಂಬಂಧಪಟ್ಟಂತೆ, ಮತ್ತು ನನಗೂ 5 ವರ್ಷ ಸಂಪೂರ್ಣವಾಗಿ ಅವಕಾಶ ಕೊಡಬೇಕು, ಇಲ್ಲಾಂದರೆ ಡಿಸ್ಟರ್ಬ್ ಆಗುತ್ತೆ. ಇವೆಲ್ಲವೂ ಕೂಡ ಹೈಕಮಾಂಡ್ಗೆ ಹೇಳುವಂಥದ್ದು. ಯಾಕೆಂದರೆ 14ನೇ ತಾರೀಕು ರಿಸಲ್ಟ್ಗಿಂತ ಮುಂಚೆನೇ ಹೇಳುವಂಥದ್ದು ಪ್ಲ್ಯಾನ್ ಇರುವಂಥದ್ದು.
ಹೌದು. ಇದರ ಜೊತೆಗೆ ಅವರು ಇನ್ನೊಂದು ಕೂಡ ಒಂದು ಮಾಹಿತಿ ಪ್ರಕಾರ ಅವರು ಸಿದ್ದರಾಮಯ್ಯವರು ಇನ್ನೊಂದು ಪ್ಲ್ಯಾನ್ ಅವರ ತಲೆಯಲ್ಲಿ ಆಗಲೇ ಆಲ್ರೆಡಿ ಇಟ್ಕೊಂಡಿದ್ದಾರೆ ಅಂತಂದರೆ, ಈಗ ಡಿ.ಕೆ. ಶಿವಕುಮಾರ್ ಅವರದ್ದು ಆಲೋಚನೆ ಅಂದರೆ ಅವರು ಮುಖ್ಯಮಂತ್ರಿ ಆದರೆ ಯಾರು ಉಪಮುಖ್ಯಮಂತ್ರಿ? ಪ್ರಿಯಾಂಕ್ ಖರ್ಗೆ ಅವರನ್ನು, ಅಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರ, AICC ಪ್ರೆಸಿಡೆಂಟ್ನ ಪುತ್ರ ಪ್ರಿಯಾಂಕ್ ಖರ್ಗೆ ಅವರನ್ನು ಉಪಮುಖ್ಯಮಂತ್ರಿ ಮಾಡೋದನ್ನು. ಈಗ ಇವರು ಕೂಡ ಅದೇ ರೀತಿಯಲ್ಲಿ ಒಂದು ಆಲೋಚನೆ ಮಾಡ್ತಾರೆ ಅಂದರೆ ಉಪಮುಖ್ಯಮಂತ್ರಿ ಬೇರೆ ಬೇರೆ ಜಾತಿಗಳಿಗೆ ಕೊಡೋಣ, ಅಂದರೆ ಪ್ರಿಯಾಂಕ್ ಖರ್ಗೆ ಅವರನ್ನು ಉಪಮುಖ್ಯಮಂತ್ರಿ ಮಾಡ್ತೀನಿ ಅಂದರೆ ಅದರ ಮೂಲಕ ಡಿ.ಕೆ.
ಸ್ಟ್ರಾಟಜಿ
ಶಿವಕುಮಾರ್ ಅವರಿಗೆ ಇನ್ನೊಂದು ಒಂದು ರೀತಿಯಲ್ಲಿ ಇನ್ನೊಂದು ಮತ್ತೆ ಮತ್ತೆ ಅವರನ್ನು ರಾಜಕೀಯವಾಗಿ ದೂರ ಇಟ್ಟಂತಾಗುತ್ತೆ. ಅದರ ಜೊತೆಗೆ ಬೇರೆ ಒಂದು ದಲಿತ ವರ್ಗದಿಂದ, ಇನ್ನೊಬ್ಬ ಲಿಂಗಾಯತ ವರ್ಗದಿಂದ ಅಥವಾ ಯಾರೊಬ್ಬರು ಅಲ್ಪಸಂಖ್ಯಾತ ವರ್ಗದಿಂದ, ಈ ಥರದಲ್ಲಿ ಒಬ್ಬೊಬ್ಬ 4-5 DCMಗಳನ್ನು ಮಾಡ್ತೀನಿ, 4 DCMಗಳನ್ನು ಮಾಡ್ತೀನಿ, ಅಥವಾ ಇನ್ನೊಂದು KPCCಯ ಮುಖ್ಯ ಅಧ್ಯಕ್ಷನನ್ನು ಬದಲಾಯಿಸಿ ಒಂದು ಜಾತಿ ನಮ್ಮ ಅಂದರೆ ಇಲ್ಲಿ ಕಾಂಗ್ರೆಸ್ಗೆ ಯಾರು ಬೆಂಬಲಿಸಿದ್ದಾರೆ ಅಲ್ಲಿ ಒಬ್ಬ ಪ್ರಮುಖ ಜಾತಿಯವರು ಲಿಂಗಾಯತರನ್ನೋ ಅಥವಾ ಇನ್ನೊಂದು ಯಾವುದೋ ದಲಿತರನ್ನೋ ದಲಿತ ವರ್ಗದವರನ್ನೋ ಅಲ್ಲಿ ಸ್ಥಾನಕ್ಕೆ ಇಡೋಣ ಅನ್ನುವ ಥರದಲ್ಲಿ ಕೂಡ ಅವರು ಒಂದು ಪ್ರಪೋಸಲ್ ಕೊಡೋ ಚಾನ್ಸ್ ಇದೆ.
ಅಲ್ಪಸಂಖ್ಯಾತ ವರ್ಗ
ಅಂದರೆ ಒಟ್ಟಾರೆಯಾಗಿ ಡಿ.ಕೆ. ಶಿವಕುಮಾರ್ ಅವರಿಗೆ ಅವರು ದೂರ ಇಟ್ಟು ಅವರು ತಾನೇ ಒಂದು ಮುಖ್ಯಮಂತ್ರಿ ಆಗಬೇಕು ಅಥವಾ ತಾನೇ ಹೇಳಿದವರು, ಅದಕ್ಕಿಂತ ಮುಖ್ಯವಾಗಿ ತಾನೇ ಇರಬೇಕು ಸಂಪೂರ್ಣ ಅವಧಿಯ ಮುಖ್ಯಮಂತ್ರಿ ಅನ್ನೋ ಬಗ್ಗೆನೇ ಅವರು ಸ್ಟ್ರಾಟಜಿ ಮಾಡ್ತಾರೆ ಅಂತ ಅನಿಸುತ್ತೆ.
ಖಂಡಿತವಾಗ್ಲೂ. ಅಂದರೆ ಒಂದು ರೀತಿಯಲ್ಲಿ ಗೊಂದಲ, ಅಂದರೆ ಡಿಮ್ಯಾಂಡು ಅಥವಾ ಜೊತೆಗೆ ಈ ಪ್ಲ್ಯಾನ್ ಬಿಯನ್ನು ನೀವು ಎಕ್ಸಿಕ್ಯೂಟ್ ಮಾಡೋಕ್ಕೆ ಅಥವಾ ಪ್ಲ್ಯಾನ್ ಬಿಯನ್ನು ನೀವು ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಮುಂದೆ ಇಟ್ಟಾಗ ಖಂಡಿತವಾಗ್ಲೂ ಕೂಡ ಗೊಂದಲ ಉಂಟಾಗುತ್ತೆ. ಜೊತೆಗೆ ಒಂದಂತೂ ಸತ್ಯ, ಒಂದು ಗಮನಿಸಬೇಕಾದ ಅಂಶ ಅಂತಂದರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಗೊಂದಲಗಳು ಆದರೆ ಅಥವಾ ಶಾಸಕರು ಒಂದು ರೀತಿಯಲ್ಲಿ ಅಸಮಾಧಾನಗೊಂಡ್ರೆ ಅಥವಾ ಸಚಿವರುಗಳು ಸಂಬಂಧಪಟ್ಟ ಅಸಮಾಧಾನಗೊಂಡ್ರೆ ಮತ್ತು ದಲಿತ ಸಿಎಂ ಇವೆಲ್ಲವೂ ಕೂಡ ಅಸಮಾಧಾನಗೊಂಡ್ರೆ ಅಥವಾ ರಹಸ್ಯ ಸಭೆಗಳು ನಡೆದರೆ ಇವೆಲ್ಲವೂ ಕೂಡ ನಡೆದರೆ ಕಂಟ್ರೋಲ್ ಮಾಡಬೇಕಾದಂತಹ ಅಥವಾ ಕಂಟ್ರೋಲ್ ಮಾಡುವಂತಹ ಶಕ್ತಿ ಇರುವಂಥದ್ದು, ಶಮನ ಮಾಡುವಂತಹ ತಂತ್ರಗಾರಿಕೆ ಇರುವಂಥದ್ದು ಸಿದ್ದರಾಮಯ್ಯ ಅವರು ಮಾತ್ರ.
ಹೌದು
ಅದು ಹೈಕಮಾಂಡ್ ಕೂಡ ಗೊತ್ತಿರುವಂಥದ್ದು
ಹೌದು. ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಗಮನಿಸುವುದೇನೆಂದರೆ, ಈಗಿನ ಸರ್ಕಾರ ನಡೀತಾ ಇದೆಯಲ್ಲ, ಗ್ಯಾರಂಟಿಗಳ ಮೇಲೆ ಈ ಸರ್ಕಾರ ನಡೀತಿದೆ. ಅಂದರೆ ಅಭಿವೃದ್ಧಿಗೆ ಅಥವಾ ಡೆವಲಪ್ಮೆಂಟಲ್ ವರ್ಕ್ಸ್ಗೆ ಇಲ್ಲಿ ಬಜೆಟ್ ಇಲ್ಲ, ಅಂದರೆ ತುಂಬ ಕಷ್ಟದಲ್ಲಿದೆ ಸರ್ಕಾರ. ಮತ್ತು ಗ್ಯಾರಂಟಿಗಳನ್ನು ಅನಿವಾರ್ಯ ಕಾಂಗ್ರೆಸ್ ಕೊಟ್ಟ ಗ್ಯಾರಂಟಿಗಳು ಅದನ್ನು ನಿರ್ವಹಿಸಲೇಬೇಕು, ಗ್ಯಾರಂಟಿಗಳನ್ನು ಜನರಿಗೆ ತಲುಪಿಸಲೇಬೇಕು. ಇಂಥ ಸಂದರ್ಭದಲ್ಲಿ ಆರ್ಥಿಕ ವ್ಯವಹಾರ ನೋಡಿಕೊಳ್ಳಲಿಕ್ಕೆ ಸಿದ್ದರಾಮಯ್ಯನವರು ಬಿಟ್ಟರೆ ಸದ್ಯದ ಮಟ್ಟಿಗೆ ಕಾಂಗ್ರೆಸ್ಸಲ್ಲಿ ಬೇರೆ ಮುಖಗಳು ಕಾಣ್ತಾ ಇಲ್ಲ. ಅದು ಕೂಡ ಅವರಿಗೆ ಒಂದು ಅವರ ಪರವಾಗಿ ಇರುವ ಒಂದು ಅಂಶ ಅಂತ ಅನಿಸುತ್ತೆ.
ಖಂಡಿತವಾಗ್ಲೂ ಕೂಡ. ಮತ್ತು ಅದರ ಜೊತೆಲಿ ಇನ್ನೊಂದು ಆಪ್ಷನ್ ನೋಡೋದಾದರೆ ಈಗ ಡಿ.ಕೆ. ಶಿವಕುಮಾರ್ ಕೂಡ ಸುಮ್ಮನೆ ಕೂರೋದಿಲ್ಲ. ಅವ್ರದ್ದೇ ಆದ ರಣತಂತ್ರವನ್ನು ಶಾಸಕರನ್ನ ವಿಶ್ವಾಸ ತೆಗೆದುಕೊಳ್ಳೋದು, ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥದ್ದು, ಅವ್ರ ಜೊತೆ ಫೋನಲ್ಲಿ ಮಾತಾಡುವಂಥದ್ದು ಇವೆಲ್ಲವೂ ಕೂಡ ನಡೀತಾನೆ ಇದೆ. ಆದರೆ ಎಷ್ಟರ ಮಟ್ಟಿಗೆ ಫಲಪ್ರದ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮತ್ತು ಒಂದಂತೂ ಭಾಳ ಸ್ಪಷ್ಟ, ಈಗ ಈ ನವೆಂಬರ್ 11ನೇ ತಾರೀಕು, 12ನೇ ತಾರೀಕು ಸಿದ್ದರಾಮಯ್ಯ ಡೆಲ್ಲಿಗೆ ಹೋಗೋದ್ರ ಜೊತೆಗೆ ಈಗ ಡಿ.ಕೆ. ಶಿವಕುಮಾರ್ ಈಗ ಮುಂಚೆನೇ ಹೋಗಿರುವಂಥದ್ದು ಮತ್ತೊಮ್ಮೆ ಡೆಲ್ಲಿಗೆ ಹೋಗ್ತಾರೆ. ಸಿದ್ದರಾಮಯ್ಯ ಅವರ ಜೊತೆಲಿ ಹೋಗ್ಬೋದು ಅಥವಾ ಅದಾದ ಬಳಿಕ ಹೋಗ್ಬೋದು. ಒಟ್ಟಾರೆಯಾಗಿ ಬಿಹಾರ ಚುನಾವಣೆ ಫಲಿತಾಂಶಕ್ಕೂ ಮುನ್ನ ಒಂದಷ್ಟು ಬೆಳವಣಿಗೆಗಳು ನಡೆಯುತ್ತೆ. ಅದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡುತ್ತೆ ಮತ್ತು ಜೊತೆಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆಗಳು ಕೂಡ ಸಾಕ್ಷಿ ಆಗುತ್ತೆ. ವೀಕ್ಷಕರೇ, ಇದು ನಾನು ಮತ್ತು ನವೀನ್ ಅಮ್ಮೆಂಬಳವರ ವಸ್ತುಸ್ಥಿತಿಯ ವಿಶ್ಲೇಷಣೆಯ ಜೊತೆಗೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು ಪೊಲಿಟಿಕಲ್ ಡೆವಲಪ್ಮೆಂಟ್ನ ಸಂಬಂಧಪಟ್ಟಂತೆ. ನಾಳೆ ಮತ್ತೊಂದು ವಿಮರ್ಶೆಯ ಜೊತೆಗೆ ವಿಚಾರಗಳನ್ನು ನಾವು ಹಂಚ್ಕೊಳ್ತಾ ಹೋಗ್ತೀವಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.